ರಾಜ್ಯದ ನಡೀತಿರುವ ಕಾಂಗ್ರೆಸ್ ಭ್ರಷ್ಟಾಚಾರ ಮತ್ತು ದಲಿತ ಮಹಿಳೆ ಮೇಲೆ ಹಲ್ಲೆ ಪ್ರಕರಣ. ಇನ್ನೊಂದು ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ನಗರಸಭೆಗೆ ಸೇರಿರುವಂತ ನಗರ ಬಸ್ ನಿಲ್ದಾಣದ ಪಕ್ಕ ಇರುವಂತ ಜಟ್ಕಾ ಸ್ಟ್ಯಾಂಡ್ ಬಗ್ಗೆ, ಟಾಂಗಾ ಸ್ಟ್ಯಾಂಡ್ ಅವ್ರಿಗೆ ಅಲ್ಪಸಂಖ್ಯಾತರು ಓಟ್ ಹಾಕಿರೋ ಕಾರಣ ಅವರನ್ನ ಖುಷಿ ಪಡಿಸಲು ಆ ಟಾಂಗಾ ಸ್ಟ್ಯಾಂಡ್ ಮಾಡಿದ್ರೆ ಹೊರತು ಇದರಲ್ಲಿ ಯಾವುದೇ ಒಂದು ಅಲ್ಪಸಂಖ್ಯಾತರನ್ನ ಖುಷಿಗೊಳಿಸ್ಬೇಕು, ಇನ್ನೊಂದು ಅಲ್ಲಿ ಅವರ ಭಾವಚಿತ್ರ ಬರಬೇಕು. ಎರಡೇ ಕಾರಣ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬಳಸ್ತಾರೆ. ಆದ್ರೆ ಇಲ್ಲಿ ಕುದುರೆಗಳನ್ನ ಕೇವಲ ಮೂಟೆ ಹೊರಕ್ಕೆ, ಸರಕು ಸಾಮಾನುಗಳನ್ನ ಹೊರಕ್ಕೆ ಮಾತ್ರ ಇಲ್ಲಿ ಕುದುರೆಗಳನ್ನ ಬಳಸ್ತಾರೆ. ಹೀಗಿರುವಾಗ.
ರಾಜ್ಯ ಸರ್ಕಾರ ಏನು ಬಡವರ ವಿರೋಧಿ ಕೆಲಸ ಏನು ಮಾಡ್ತಾ ಇದೆ ಅಲ್ಲಿ, ನಮ್ಮ ರಾಜ್ಯದಲ್ಲಿ ಬರಗಾಲ ಪ್ರಾರಂಭವಾಗಿ ರೈತರು ಹತಾಶ ಆಗಿದ್ದಾರೆ ಇವತ್ತಲ್ಲಿ. ನಾವು ಸದನದಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕರು ಕೂಡ ಕೇಳಿದಲ್ಲಿ ರೈತರ ಸಾಲ ಮನ್ನಾವನ್ನು ಮಾಡಬೇಕಲ್ಲಿ, ಮತ್ತು ಯಾರು ರೈತರು ತನ್ನ ಬೆಳೆಯನ್ನು ಕಳ್ಕೊಂಡಿದ್ದಾರೆ ಅವರಿಗೆ ತಲಾ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕನ್ನೋ ಆಗ್ರಹವನ್ನು ಮಾಡಿದೆ ಅಲ್ಲಿ. ಆದರೆ ಸಿದ್ದರಾಮಯ್ಯ ಅದಕ್ಕೆ ಯಾವುದೇ ಒಂದು ಒತ್ತನ್ನು ಕೊಡದೆ ಇವತ್ತು ಅಲ್ಪಸಂಖ್ಯಾತ ಹೋಲಿಸ ಹೋಲಿಕೆ ಮಾಡ್ಬೇಕನ್ನೋ ಕಾರಣಕ್ಕೋಸ್ಕರ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅಲ್ಪಸಂಖ್ಯಾತರಿಗೆ ಬಿಡುಗಡೆ ಮಾಡಿರುವಂಥದ್ದು ಖಂಡನೀಯ ಅದು. ಹಾಗೂ ರಾಜ್ಯ ಸರ್ಕಾರ ಇವತ್ತು ಒಬ್ಬ ಮಹಿಳೆಗೆ ಅವಳ ವಸ್ತ್ರಹರಣ ಮಾಡಿ ಅವಳ ಮೇಲೆ ಹಲ್ಲೆ ಮಾಡಿದ್ರು ಕೂಡ ಅವ್ರ ಮೇಲೆ ಇದುವರೆಗೂ ಕೂಡ ಯಾವುದೇ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಲ್ಲಿ, ಅವರು ಯಾವುದೇ ಕ್ರಮ ತಗೊಂಡಿಲ್ಲ ಅಲ್ಲಿ. ಇದನ್ನು ನಾವು ಬಹಳ ಬಲಿಷ್ಠವಾಗಿ ಖಂಡಿಸ್ತೀವಿ ನಾವಲ್ಲಿ. ಮತ್ತು ವಿಶೇಷವಾಗಿ ಇದು ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ರಾಷ್ಟ್ರದಲ್ಲಿ ತನ್ನ ಪಕ್ಷ ಅಧಿಕಾರ ತರಕ್ಕೋಸ್ಕರ ಭ್ರಷ್ಟಾಚಾರ ಮುಳುಗೋಗಿದೆ ಅಲ್ಲಿ. ತಮಗೆಲ್ಲ ಗೊತ್ತಿರೋ ಪ್ರಕಾರ ನಾರ್ತ್ ಇಂಡಿಯಾದಲ್ಲಿ ಒಬ್ಬ ಎಂ ಪಿ ಮನೆಯಲ್ಲಿ ಮುನ್ನೂರ ತೊಂಬತ್ತು ಕೋಟಿ ರೂಪಾಯಿ ದುಡ್ಡು ಸಿಗ್ತದೆ ಅಲ್ಲಿ. ನಿರಂತರವಾಗಿ ಇಂಥ ಹಲವಾರು ಭ್ರಷ್ಟಾಚಾರ ಮುಳುಗುವಂಥ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಸಿಗ್ತಾ ಇದ್ದಾರೆ ಅಲ್ಲಿ. ಇದನ್ನ ನಾವು ವಿರೋಧ ಖಂಡಿಸ್ತೀವಿ ನಾವೇ ಅಂತ ಅಂತ ಹೇಳ್ತಾ ರಾಜ್ಯ ಸರ್ಕಾರ ನಾವಲ್ಲಿ ಒಂದು ಚೀಮಾರಿ ಹಾಕುವ ಕೆಲಸವನ್ನು ಕೂಡ ಮಾಡ್ತೀವಿ ನಾವಲ್ಲಿ. ದೇವರಾಜೇಗೌಡರು ರಾಜ್ಯ ವಕ್ತಾರರು.